ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕೆಲಸ ಕಾರ್ಯಗಳು ಹೇಗೆ ನಡೀತವೆ? ಆ್ಯಕ್ಚುಲಿ ನೀವಿವಾಗ ನೋಡಿದ್ರಿ, ಪೆಟ್ರೋಲ್ ಹಾಕ್ಬೇಕಾದ್ರೆ ನನ್ನ ಕೈ ಗ್ಲೌಸು ಮಿಸ್ ಆಗಿಬಿತ್ತು. ಬೀಳಿಸ್ಬೇಕಂತ ಬೀಳಿಸಿಲ್ಲ, ಬಟ್ ಅವನಿಗೂ ಗೊತ್ತಿತ್ತು ನನ್ನ ಗ್ಲೌಸ್ ಬಿದ್ದಿದೆ ಅಂತ, ಬಟ್ ನೋ ರಿಯಾಕ್ಷನ್. ಕೆಲವೊಮ್ಮೆ ಹೀಗಾಗತ್ತೆ, ಗೊತ್ತಿದ್ದರೂ ಗೊತ್ತಿಲ್ತಾರ ಇರ್ತಾರಲ್ಲ, ಎತ್ಕೊಡ್ಬೇಕಂತ ನಾನು ಹೇಳುತ್ತಲ್ಲ, ಬಟ್ ನೋಡಿದಾಗ ಎತ್ಕೊಡೋದು ಒಳ್ಳೇದು. ಯಾಕಂದರೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕೆಲವ್ರದ್ದು ಹೆಲ್ಮೆಟ್ ಆಗಲಿ ಕ್ಯಾಪ್ ಆಗಲಿ ಉದುರು ಹೋಗ್ತಾ ಇರುತ್ತೆ. ಹ್ಞೂ ಹ್ಞೂ ಸಿಕ್ತಲ್ಲ ಒಂದು ಕೆ ಟಿ ಎಮ್ಮು, ಎರಡು ಕೆ ಟಿ ಎಮ್. ಹಾಂ ಹಾಂ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಒಂದ್ಸಲ ಕ್ಯಾಪ್ ಯಾರ್ದೇ ಬಿದ್ದಿರುತ್ತೆ, ಒಬ್ಬೊಬ್ರು ರಿಟರ್ನ್ ಟರ್ನ್ ಮಾಡ್ಕೊಂಡು ಅವ್ರಿಗೆ ಆ ರೋಡೇ ಇರಲ್ಲ, ವಾಪಸ್ ತೊಗೊಂಬಂದು ಕೊಡ್ತಾರೆ, ಎಷ್ಟು ಖುಷಿ ಆಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ನೋಡಿನೂ ನೋಡಿರ್ತಾರೆ, ಅದ್ರ ಮೇಲೇನೆ ಹೋಗ್ತಾರೆ, ತುಂಬ ಬೇಜಾರಾಗುತ್ತೆ. ಬಪ್ಪನಾಡು ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ಇಬ್ಬರು ಕೆ ಟಿ ಎಮ್ ಅಲ್ಲಿ ಬಂದರು, ಬಟ್ ಈಗ ಎಲ್ಲೋದ್ರು ಮಾಯ ಆಗೋದ್ರಲ್ಲ. ಈ ಮಿರರ್ ಏನಂದರೆ ಕಾಣಿಸುತ್ತೆ, ಬಟ್ ಈ ಕೈ ಅಡ್ಡ ಬರುತ್ತಲ್ಲ, ಈ ಕೈ ಅಡ್ಡ ಬರೋದ್ರಿಂದ ನಮಗೆ ಬ್ಯಾಕಲ್ಲಿ ಏನಿದೆ ಅಂತ ಕರೆಕ್ಟಾಗಿ ಕಾಣಿಸಲ್ಲ. ಬಟ್ ಹತ್ರ ಹತ್ರ ಬರ್ಬೇಕಾದ್ರೆ ಕಾಣಿಸುತ್ತೆ, ಬಟ್ ತುಂಬ ಹಿಂದ್ಗಡೆ ಬರುವ ವೆಹಿಕಲ್ಸ್ದು ಅಷ್ಟು ಪಿಕ್ಚರ್ಸ್ ಕ್ಲಿಯರಾಗಿ ಕಾಣಲ್ಲ. ನೀವು ಯಾವುದೇ ಗಾಡಿ ತಗೊಳ್ಳಿ, ಇದು ಹೋಂಡಾ ಆಕ್ಟಿವ್ ಎಲ್ಲ ಕಾಣುತ್ತೆ, ಯಾಕಂದರೆ ಅದ್ರದ್ದು ಮಿರರ್ ಆ್ಯಕ್ಚುಲಿ ಏನಂದರೆ ನಿಮ್ಮದು ಡ್ಯಾಶ್ ಬರುತ್ತೆ, ಡ್ಯಾಶ್ ಮೇಲ್ಗಡೆ ಬರುತ್ತೆ ರೌಂಡು, ಅದು ನಿಮಗೆ ಕಾಣಿಸುತ್ತೆ. ಈ ಸೂಪರ್ ಸ್ಪೋರ್ಟ್ಸು ಮತ್ತು ನಾರ್ಮಲ್ ಬೈಕ್ಗಳಲ್ಲಿ ಸ್ವಲ್ಪ ಡೌನ್ ಇರೋದ್ರಿಂದ ನಿಮಗೆ ಬ್ಯಾಕ್ ಪಿಕ್ಚರ್ಸನ್ನು ಕಾಣಿಸುತ್ತೆ, ಹೇಳುವಷ್ಟು ಕಾಣಿಸಲ್ಲ. ಕೆಲವರು ಅರ್ಲಿ ಮಾರ್ನಿಂಗ್ ಮನೆಯಿಂದ ಹೊರಟು ವಾಕಿಂಗ್ ಅಂತ ಹೊರಟಿರ್ತಾರೆ, ಬಟ್ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ಸ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಓಹೋ, ಪೊಲೀಸ್ ಚೆಕಿಂಗ್ ಇದೆ ಎದುರುಗಡೆ. ಎಲೆಕ್ಷನ್ ಅಲ್ವಾ, ಎಲೆಕ್ಷನ್ ಡ್ಯೂಟಿ ಅಲ್ವಾ, ಕಾರ್ಗಳು ಮಾತ್ರ ಚೆಕ್ ಮಾಡ್ತಾರೆ. ಬಟ್ ಇವ್ರದ್ದು ಏನಪ್ಪ ಅಂದರೆ ನಮ್ಮದು ಲೋಕಲ್ ಗಾಡಿಗಳು ಯಾವ್ದು ಹಿಡಿಯಲ್ಲ, ಕಾರ್ಗಳು ಡೌಟ್ ಇದ್ದರೆ ಮಾತ್ರ ನೈಂಟಿ ನೈನ್ ಪರ್ಸೆಂಟ್ ಹಿಡಿಯಲ್ಲ. ಈ ಗೋವಾ, ಮಹಾರಾಷ್ಟ್ರ, ಬ್ಯಾಂಗ್ಳೂರು ಅಂತ ಲಾಂಗ್ ಲಾಂಗ್ ಗಾಡಿಗಳು ಮಾತ್ರ ಇವ್ರದ್ದು ಟಾರ್ಗೆಟ್ ಆಗಿರುತ್ತೆ. ಬಟ್ ಯಾಕೆ ಇವರು ಆ ರೀತಿ ಲಾಂಗ್ ಲಾಂಗ್ ಗಾಡಿಗಳನ್ನು ಹಿಡಿತಾರಂದರೆ ಏನಾರು ತೊಗೊಂಡೋಗ್ತಾರಂತ. ಯಾಕೆ ಆಂಬುಲೆನ್ಸಲ್ಲಿ ಹಾಕಿ ತೊಗೊಂಡೋಗಬಾರ್ದ? ತೊಗೊಂಡೋಗೋರು ಹೆಂಗೂ ಬೇಕಾದ್ರೆ ತೊಗೊಂಡೋಗ್ತಾನಲ್ವಾ, ಆಂಬುಲೆನ್ಸಲ್ಲಿ ಹಾಕೊಂಡು ತೊಗೊಬೋದು. ಈಗ ತೊಗೊಳೋಗೋರು ಜನಸಾಮಾನ್ಯರಿರಲ್ಲ, ದೊಡ್ಡ ದೊಡ್ಡ ಇನ್ಫ್ಲುಯೆನ್ಸ್ ಇರೋರು ಇರ್ತಾರಲ್ವ, ಅಂಥವರಿಗೆ ಕಾರಲ್ಲಿ ಹಾಕ್ಕೊಂಡೋದ್ರೆ ತೊಗೊಂಡೋಗಿ ಹಿಡಿತಾರಂತ ಒಂದು ಗೊತ್ತಿರಲ್ವಾ. ಇರಲಿ ಬಿಡಿ, ದೊಡ್ಡವ್ರ ವಿಷಯ ನಮಗೆ ಯಾಕೆ ಅಲ್ವಾ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆ T V S I Cube. ನಮ್ಮ ಹತ್ರ ಸೇಮ್ ಗಾಡಿ ಇದೆ, ಬಟ್ ಅದು ನಮ್ಮ ಹತ್ರ ಇರೋದು ಟಾಪ್ ಹ್ಯಾಂಡ್ಲು. ಬಟ್ ನೋಡಿ, ನಾನು ಹೋಗ್ತಾ ಇದ್ದೀನಿ ಸೆವೆಂಟಿ ಫೈವ್, ಅವನು ಟಾಪಲ್ಲಿದ್ದಾನೆ ನೋಡಿ, ಏಯ್ಟಿ ಏಯ್ಟಿ ಟು ಸಮಥಿಂಗ್ ಇದ್ದಾರೆ. ಬಟ್ ಅದು ಏಯ್ಟಿ ಫೈವ್ ನೈಂಟಿ ಅಂತಂದರೆ ನಿಮಗೆ top top speed top speed ಒಂದ್ಸಲ ಕೈ ಹಿಡ್ಕೊಂಡು ಕೂತ್ಕೊಂಡ್ರೆ ಹೋಗ್ತಾ ಇರ್ತದೆ. ಇದು ಸ್ಪೀಡ್ ಕಮ್ಮಿ ಜಾಸ್ತಿ ಮಾಡ್ದು ಮಾಡಿ ನೀವು ಟಚ್ ಆಗ್ತೀರ. ಅಂದರೆ ಇವಾಗ ಟ್ರಾಫಿಕ್ ಇರೋ ಪ್ಲೇಸಲ್ಲಿ ನೀವು ಇದರಲ್ಲಿ ಫಾರ್ಟಿ ಫಿಫ್ಟಿ ಹೋಗ್ತೀರಾ, ಅದರಲ್ಲಿ ಏಯ್ಟಿಯಲ್ಲೇ ಹೋಗ್ಬೋದು ಆರಾಮಲ್ಲಿ. ಯಾಕಂದರೆ ನಿಮಗೆ ಯಾವುದೇ ಗೇರ್ಗಳಿಲ್ಲಲ್ಲ, ಆರಾಮಾಗಿ ಹೊಡಿಬೋದು. ಆ್ಯಕ್ಚುಲಿ ನಾನು ಬರ್ಬೇಕಾದ್ರೆ ಹಿಂದ್ಗಡೆ ಎರಡು ಡ್ಯೂಕ್ ಬಂದಿತ್ತು ಅದು, ಬಟ್ ಅವರು ಬ್ಯಾಂಗ್ಳೂರಿಂದ ಬಂದರೆ ಕೆ ಫಿಫ್ಟಿ ತ್ರೀ ಅಂದರೆ ನೆಲಮಂಗಲ ರಿಜಿಸ್ಟರ್ ಗಾಡಿ ಅದು. ರಾತ್ರಿ ಇಡೀ ಹೊಡ್ಕೊಂಡು ಬಂದಿರ್ತಾರೆ ಮೋಸ್ಟ್ಲಿ. ಬೈಕಲ್ಲಿ ಬರ್ಬೇಕಾದ್ರೆ ನೈಟ್ ಬರಬೇಕಾರ್ದು, ಯಾಕಂದರೆ ತುಂಬ ರಿಸ್ಕ್. ಮತ್ತು ಅವ್ರದ್ದು ಡೇ ಆಗಲಿ ಅವ್ರದ್ದು ಟೈಮಿಂಗ್ ಉಳಿಸೋಕೆ ಕೆಲವ್ರು ಏನು ಮಾಡ್ತಾರಂದರೆ ಬರ್ತಾರೆ, ನೈಟ್ ಬರ್ತಾರೆ. ಯಾಕಂದರೆ ಉಳೀತಲ್ಲ ಟೈಮಿಂಗ್, ಡೇ ಫುಲ್ಲು ಜರ್ನಿ ಆಗುತ್ತೆ, ವೇಸ್ಟ್ ಆಗುತ್ತೆ ದಿನ. ಅಂದರೆ ಕೆಲವರು ಜಾಬ್ ಟೂ ಡೇಸಲ್ಲಿ ರಜೆ ತೊಗೊಂಡಿರ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ವೀಕ್ ರಜೆ ಹಾಕೊಂಡು ಆರಾಮಲ್ಲಿ ಈ ಕಡೆ ಟೂರ್ ಹೊಡೆದು ಬಿಡ್ತಾರೆ. ನಾವೆಲ್ಲ ಏನು ಮಾಡ್ತೀವಿ, ಕೂಲ್ ಪ್ಲೇಸ್ಗಳಿಗೆ ಹೋಗ್ತಾ ಇರ್ತೀವಿ. ಅಂದರೆ ಮಡಿಕೇರಿ, ಊಟಿ, ಮೈಸೂರು ಆ ಟೈಪ್ ಆ ಕಡೆ ಹೋಗ್ತಾ ಇರ್ತೀವಿ. ಬ್ಯಾಂಗ್ಳೂರವ್ರು ಏನು ಮಾಡ್ತಾರೆ ಅಂದರೆ ಈ ಕಡೆ ಬೀಚ್ ಇದೆ ಅಂತ ಒಂದು ಕಾರಣಕ್ಕೂ ಜಾಸ್ತಿಯಾಗಿ ಮಂಗಳೂರು ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಯಾಕಂದರೆ ಇಲ್ಲಿ ಸೆಕೆ ಇದ್ರೂ ಪರವಾಗಿಲ್ಲ, ನೀರಿದೆ, ತಣ್ಣಗಿದೆ ಅಂತ ಅಂದ್ಕೊಂಡಿರ್ತಾರೆ. ಇಲ್ಲಿ ಬಂದಮೇಲೆ ಅದ್ರ ಪಾಡು ಅವ್ರಿಗೆ ಗೊತ್ತಿರುತ್ತೆ.
ಓಹ್, ಟೈಟಲ್ ಏನು ಹಾಕೋಣ? ಇಲ್ಲಿ ಬರ್ದವರಲ್ಲ ಬ್ರೇಕ್ಫಾಸ್ಟ್, ಕರೆಕ್ಟ್ ಬ್ರೇಕ್ಫಾಸ್ಟಲ್ಲಿ ಬರ್ದವ್ರೆ. ಬಟ್ ನಾನು ರೈಡಲ್ಲಿ ಇದ್ದೀನಿ, ಬ್ರೇಕ್ಫಾಸ್ಟ್ ರೈಡ್ ಅಂತ ಹಾಕಿದ್ರೆ ಹೆಂಗೆ ಟೈಟಲ್? <laughs> ಚೆನ್ನಾಗಿದೆ ಅಲ್ವಾ? ಅರ್ಲಿ ಮಾರ್ನಿಂಗ್ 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 ಆಗಿರುತ್ತೆ, ಬಟ್ ಈವ್ನಿಂಗ್ ಈವ್ನಿಂಗ್ ಥರನೇ ಇರುತ್ತೆ, ನೈಟ್ ಮಾತ್ರ ಕತ್ಲಾಗಿರುತ್ತೆ. <laughs> ಈ ಕಾರ್ನರ್ಸ್ ಇದೆಯಲ್ಲ, ನೀವು ಒಂದು ಏಯ್ಟಿ ನೈಂಟಿಯಲ್ಲಿ ಹೊಡಿಬೇಕಾದ್ರೆ ಫುಲ್ ಕಾಲು ಸ್ವಲ್ಪ ಬಗ್ಸ್ಕೊಂಡು ಹೊಡಿಬೇಕಾದ್ರೆ ತುಂಬ ಮಜಾ ಇರುತ್ತೆ. ಬಟ್ ಈ ಸ್ಟ್ರೈಟ್ ಹೋಗೋಕ್ಕಿಂತ ಕಾರ್ನರಲ್ಲಿ ನೀವು ಸ್ಪೀಡಾಗಿ ಬಂದು ಟರ್ನ್ ಮಾಡೋದೇ ತುಂಬ ಮಜಾ. ಈ ಪ್ರೀತಿ ಒಂಥರ ಕಚಗುಳಿ, ಹಸೋನೆ ಸಾಗರೇ ಚಳಿ ಚಳಿ ನಿರಂತರ ನಶೆ ಇದು. ಭಗವಂತ ಎಲ್ರನ್ನ ಚೆನ್ನಾಗಿಟ್ಟಪ್ಪ. ಆ್ಯಕ್ಚುಲಿ ಒಂದು ಹಂಡ್ರೆಡ್ ಆಗಲಿ ಒನ್ ಫಿಫ್ಟಿ ಕಿಲೋಮೀಟ್ರ್ ಆಗಲಿ ಬೈಕಲ್ಲಿ ಒನ್ ಒನ್ ಅವರಲ್ಲೇ ರೀಚ್ ಆಗ್ಬೋದು. ಯಾಕಂದರೆ ಇದ್ರ ಟಾಪ್ ಸ್ಪೀಡ್ ಬಂದು ಒನ್ ನೈಂಟಿ ಟೂ ಇರುತ್ತೆ, ಹೊಡಿಬೋದು. ಇನ್ನೂ ಸ್ವಲ್ಪ ತೆಳ್ಳಗಿದ್ರೆ ಒನ್ ನೈಂಟಿ ನೈನ್ ಹೋಗುತ್ತೆ. One ninety one ninety two ಅಂದರೆ ಸ್ವಲ್ಪ ದಪ್ಪಗೆ ಒಂದು ಸೆವೆಂಟಿ ಏಯ್ಟ್ ಇದ್ದರೆ ಅಷ್ಟು ಹೋಗುತ್ತೆ. ಬಟ್ ಅಷ್ಟು ಸ್ಪೀಡಾಗಿ ಹೋಗಿ ನಾವೇನು ಮಾಡೋಣ ಹೇಳಿ, ನಾವು ಬಂದಿರೋದೇ ರೈಡ್ಗೋಸ್ಕರ. ನೇಚರ್ ಅನುಭವಿಸಿರ್ಬೇಕ್ರಿ, ಅದು ಬಿಟ್ಟು ಮನೇಲಿ ಮಲ್ಕೊಂಡು ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಾ? ಬನ್ನಿ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ನಮ್ಮ ಸಮಯ ಬಂದಿದೆ, ನಾವಿಲ್ಲಿ you cut ಹೊಡ್ಕೊಳ್ತೀವಿ. You cut ಹೊಡೆದು ರಿಟರ್ನ್ ಹೋಗ್ತೀವಿ. ಎಲ್ಲಿಗಂತ ಏನು ಅಂತ ಹೇಳ್ತೀನಿ. ಈ ಗಾಡಿ ಒಂದು ಸಲ ಎತ್ತಿತ್ತಂತಂದರೆ ನಿಮ್ಮ ಜೇಬಿಗೆ ಕತ್ರಿನೇ ಅಂತ ಹೇಳ್ಬೋದು. ಯಾಕಂದರೆ ಒಂದು ಸಲ ಎತ್ತಿದ್ರೆ ಮಿನಿಮಮ್ ನೀವು ಒಂದು ಫೈವ್ ಹಂಡ್ರೆಡ್ ಪೆಟ್ರೋಲ್ ಹಾಕ್ಲೇಬೇಕಾಗತ್ತೆ. ಫೈವ್ ಹಂಡ್ರೆಡ್ ಹಾಕಿದರೆ ಏನಂದ್ರು ಒಂದು ಒನ್ ಫಿಫ್ಟಿ ಒನ್ ತರ್ಟಿ ಅಷ್ಟೇ ಬರೋದು ಮೈಲೇಜ್ ಇದ್ರದ್ದು.
ಒಂದ್ಸಲ ನೀವು ಒಂದು ಅರ್ಧ ಟ್ಯಾಂಕ್ ಮಾಡಿಸಿದ್ರೆ ನೀವು ಹಾಗೆ ತಿರ್ಗಾ ಮನೆಗೆ ಹೋಗಿಡಲ್ಲ, ಸ್ವಲ್ಪ ರೈಡ್ ಮಾಡಿ ಖಾಲಿ ಮಾಡಿ ತೊಗೊಂಡೋಗಿ ಗಾಡಿ ಇಡ್ತೀರಾ. ಮತ್ತು ನೆಕ್ಸ್ಟ್ ಎತ್ತಬೇಕಾದ್ರೆ ಏನು ಮಾಡ್ತೀರಾ ಅಂದರೆ ತಿರ್ಗಾ ಹಾಕ್ತೀರಾ. ಅದೇ ನೀವು ಸ್ಪ್ಲೆಂಡರ್ ಆಗಲಿ ಯಾವುದೇ ಆಗಲಿ ತೊಗೊಂಡ್ರೆ ನೂರು ರೂಪಾಯಿ ಹಾಕ್ತೀರಾ, ಏನು ಕೆಲಸ ಇದೆ ಮಾಡ್ಕೊಂಡು ಮನೆಗೆ ಹೋಗಿರ್ತೀರಾ. ನೆಕ್ಸ್ಟ್ ಡೇ ಆಗಿ ಒನ್ ವೀಕ್ವರೆಗೂ ನೀವು ಯೂಸ್ ಮಾಡ್ಬೋದು. ಬಟ್ ಇದು ಹಂಗಲ್ಲ, ಒಂದು ಸಲ ಎತ್ತೀರ ಮಾತ್ರ ಫೈವ್ ಹಂಡ್ರೆಡ್ ಹಾಕ್ಲೇಬೇಕಾಗುತ್ತೆ. ಅಲ್ಲಲ್ಲಲ್ಲಲ್ಲೇ ಹೆಂಗೆ ಕಟ್ಟೊಡ್ದಲ್ಲ, ಕರೆಕ್ಟಾಗಿ ಕಟ್ಟೊಡ್ದಲ್ಲ. <laughs>